ಯೇಸುಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ದೇವರ ತಡಮಾಡುವಿಕೆ ಎಂದರೆ ದೊಡ್ಡ ವ್ಯವಹಾರ ಕಾದಿದೆ ಎಂದರ್ಥ. ಯೋಹಾನ ಹನ್ನೊಂದನೇ ಅಧ್ಯಾಯ ಹದಿನೇಳನೇ ವಾಕ್ಯ ಮತ್ತು ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರನೇ ವಾಕ್ಯ. ಯೇಸು ಬಂದಾಗ ಲಾಜರನನ್ನು ಸಮಾಧಿಯಲ್ಲಿಟ್ಟು ನಾಲ್ಕು ದಿವಸವಾಯಿತೆಂದು ಆತನಿಗೆ ತಿಳಿದು ಬಂತು. ಮತ್ತು ಮಾರ್ತಳು ಯೇಸುವಿಗೆ, ಸ್ವಾಮಿ, ನೀನು ಇಲ್ಲಿರುತ್ತಿದ್ದರೆ ನನ್ನ ತಮ್ಮನು ಸಾಯುತ್ತಿರಲಿಲ್ಲ. ಈಗಲಾದರೂ ದೇವರನ್ನೇನು ಬೇಡಿಕೊಳ್ಳುತ್ತೀಯೋ ಅದನ್ನು ದೇವರು ನಿನಗೆ ಅನುಗ್ರಹಿಸುವನೆಂದು ಬಲ್ಲೆನು ಎಂದು ಹೇಳಿದಳು. ಯೇಸು ಆಕೆಗೆ, ನಿನ್ನ ತಮ್ಮನು ಎದ್ದು ಬರುವನೆಂದು ಹೇಳಿದನು. ಆಮೆನ್. ದೇವರು ತನ್ನ ವಾಗ್ದಾನಗಳನ್ನು ತಡಮಾಡುವುದಿಲ್ಲ ಮತ್ತು ವಿಳಂಬಗಳು ನಿರಾಕರಣೆಗಳಲ್ಲ. ಆಮೆನ್. ದೇವರ ಸಮಯವು ಪರಿಪೂರ್ಣವಾಗಿದೆ. ದೇವರು ಎಲ್ಲದರ ನಿಯಂತ್ರಣದಲ್ಲಿದ್ದಾನೆ ಮತ್ತು ಆತನ ಸಮಯವು ಯಾವಾಗಲೂ ಪರಿಪೂರ್ಣವಾಗಿರುತ್ತದೆ. ದೇವರ ವಿಳಂಬಗಳು ನಿರಾಕರಣೆಗಳಲ್ಲ. ವಿಳಂಬಗಳು ನಿರಾಕರಣೆಗಳಲ್ಲ, ಬದಲಿಗೆ ದೇವರ ಯೋಜನೆಯ ಒಂದು ಭಾಗವಾಗಿದೆ. ದೇವರ ವಿಳಂಬಗಳು ಸಹನೆ. ದೇವರು ಜನರೊಂದಿಗೆ ತಾಳ್ಮೆಯಿಂದ ಇರುತ್ತಾನೆ ಮತ್ತು ಯಾರು ನಾಶವಾಗುವುದನ್ನು ಬಯಸುವುದಿಲ್ಲ. ದೇವರ ಆಲಸ್ಯಗಳು ನಂಬಿಕೆಯನ್ನು ಬೆಳೆಸುತ್ತದೆ. ವಿಳಂಬವು ದೇವರ ನಂಬಿಕೆ ಮತ್ತು ಚಾರಿತ್ರ್ಯವನ್ನು ಬೆಳೆಸಲು ಒಂದು ಮಾರ್ಗವಾಗಿದೆ. ದೇವರ ವಿಳಂಬವು ಹಾನಿಯಿಂದ ರಕ್ಷಿಸುತ್ತದೆ. ಜನರನ್ನು ಹಾನಿಯಿಂದ ರಕ್ಷಿಸಲು ದೇವರು ವಿಳಂಬ ಮಾಡಬಹುದು. ವಿಳಂಬಕ್ಕೆ ಸಂಬಂಧಿಸಿದ ಕೆಲವು ಸತ್ಯವೇದದ ಭಾಗಗಳು ಇಲ್ಲಿವೆ. ಯೆಶಾಯ ಐವತ್ತೈದು ಎಂಟು. ಯೆಹೋವನು ಹೀಗನ್ನುತ್ತಾನೆ, ನನ್ನ ಆಲೋಚನೆಗಳು ನಿಮ್ಮ ಆಲೋಚನೆಗಳಲ್ಲ, ನಿಮ್ಮ ಮಾರ್ಗಗಳು ನನ್ನ ಮಾರ್ಗಗಳಲ್ಲ. ಯಾಕೋಬ ಒಂದನೇ ಅಧ್ಯಾಯ ಎರಡರಿಂದ ಮೂರನೇ ವಾಕ್ಯ. ನನ್ನ ಸಹೋದರರೇ, ನಿಮ್ಮ ನಂಬಿಕೆ ಆಗುವ ಪರಿಶೋಧನೆಯು ತಾಳ್ಮೆಯನ್ನುಂಟು ಮಾಡುತ್ತದೆಂದು ತಿಳಿದು ನೀವು ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗ ಅದನ್ನು ಕೇವಲ ಆನಂದಕರವಾದೆಂದು ಎಣಿಸಿರಿ. ಎರಡು ಪೇತ್ರ ಮೂರು ಒಂಬತ್ತು. ಕರ್ತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ತನ ತಡಮಾಡುತ್ತಾನೆಂಬುದಾಗಿ ಕೆಲವರು ಅರ್ಥ ಮಾಡಿಕೊಳ್ಳುವ ಪ್ರಕಾರ ಆತನು ತಡಮಾಡುವವನಲ್ಲ. ಯಾವನಾದರೂ ನಾಶವಾಗುವುದರಲ್ಲಿ ಆತನು ಇಷ್ಟಪಡದೆ ಎಲ್ಲರೂ ತನ್ನ ಕಡೆಗೆ ತಿರುಗಿಕೊಳ್ಳಬೇಕೆಂದು ಅಪೇಕ್ಷಿಸುವವನಾಗಿದ್ದು ನಿಮ್ಮ ವಿಷಯದಲ್ಲಿ ದೀರ್ಘಶಾಂತಿಯುಳ್ಳವನಾಗಿದ್ದಾನೆ. ಯೆಹೆಜ್ಕೇಲ ಹನ್ನೆರಡು ಇಪ್ಪತ್ತೈದರಿಂದ ಇಪ್ಪತ್ತೆಂಟು. ನಾನೇ ಯೆಹೋವನು, ನಾನು ನುಡಿದೇ ನುಡಿಯುವೆನು, ನಾನು ನುಡಿದ ಮಾತು ನೆರವೇರುವುದು, ಇನ್ನು ನಿಧಾನವಾಗದು. ಆಮೇನ್. ಕೆಲವೊಮ್ಮೆ ದೇವರು ಹಲವಾರು ಕಾರಣಗಳಿಗಾಗಿ ತಡ ಮಾಡಬಹುದು ಎಂದು ನಾವು ಭಾವಿಸುತ್ತೇವೆ. ಅವುಗಳೆಂದರೆ ರಕ್ಷಣೆ. ಯಾವುದಾದರೂ ಹಾನಿಯಿಂದ ನಿಮ್ಮನ್ನು ರಕ್ಷಿಸಲು ದೇವರು ತಡ ಮಾಡಬಹುದು. ಹಲ್ಲೆಲೂಯಾ. ಸಮಯ. ದೇವರ ಸಮಯವು ಪರಿಪೂರ್ಣವಾಗಿದೆ ಮತ್ತು ನೀವು ಹುಡುಕುವ ಉತ್ತರವು ಇನ್ನೂ ಆತನ ಸಮಯದಲ್ಲಿ ಇಲ್ಲದಿರಬಹುದು. ಬೆಳೆಯುವ ನಂಬಿಕೆ. ದೇವರಲ್ಲಿ ನಿಮ್ಮ ವಿಶ್ವಾಸ ಮತ್ತು ನಂಬಿಕೆಯನ್ನು ಬೆಳೆಸಲು ವಿಳಂಬವು ಒಂದು ಮಾರ್ಗವಾಗಿದೆ. ಆಸೆಗಳನ್ನು ಪರೀಕ್ಷಿಸುವುದು. ಆಸೆಗಳು ದೇವರಿಂದ ಬಂದದ್ದೋ ಅಥವಾ ಕೇವಲ ಹುಚ್ಚಾಟಿಕೆಯೋ ಎಂದು ತಡಮಾಡಬಹುದು. ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲಾ ಕಾರ್ಯಗಳು ಅನುಕೂಲವಾಗುತ್ತವೆ ಎಂದು ನಮಗೆ ಗೊತ್ತದೆ. ವಿಳಂಬವು ನಿರಾಕರಣೆಯಲ್ಲ, ಆದರೆ ಭರವಸೆಗಾಗಿ ನಿಮ್ಮನ್ನು ಸಿದ್ಧಪಡಿಸುವ ಸಮಯ. ನಾವು ದೇವರ ಕ್ರಿಯೆಯಲ್ಲಿ ನೋಡಲು ಸಾಧ್ಯವಾಗದಿದ್ದಾಗ ಅದು ತುಂಬಾ ಕಷ್ಟ, ಆದರೆ ಆತನು ನಮ್ಮ ಪರವಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಎಂದರ್ಥವಲ್ಲ.
ದೇವರು ತಡವಾಗಿ ಬಂದಂತೆ ತೋರಿದಾಗ ನೆನಪಿರಲಿ, ಆತನ ವಿಳಂಬಗಳು ನಿರಾಕರಣೆಗಳಲ್ಲ, ಅವು ಕಾರ್ಯತಂತ್ರದ ವಿರಾಮಗಳಾಗಿವೆ. ಅದ್ಭುತವನ್ನು ತರಲು ನಿಖರವಾಗಿ ರಚಿಸಲಾಗಿದೆ. ನಿಮ್ಮ ಪ್ರಾರ್ಥನೆಗಳ ನೆರವೇರಿಕೆಯ ಸಮಯವನ್ನು ಮಾನವ ಆದ್ಯತೆಯಿಂದ ನಿರ್ಧರಿಸಲಾಗುವುದಿಲ್ಲ, ಆದರೆ ದೈವಿಕ ಉದ್ದೇಶದಿಂದ ನಿರ್ಧರಿಸಲಾಗುತ್ತದೆ. ದೇವರ ಸ್ವಂತ ಹೃದಯದ ನಂತರ ಮನುಷ್ಯನು ರಾಜನಾಗಿ ಅಭಿಷೇಕಿಸಲ್ಪಟ್ಟ ಮತ್ತು ಸಿಂಹಾಸನವನ್ನು ಏರುವ ನಡುವೆ ಹದಿಮೂರು ವರ್ಷಗಳ ವಿಳಂಬವನ್ನು ಅನುಭವಿಸಿದನು. ಆ ಸಮಯದಲ್ಲಿ ದಾವೀದ ತನ್ನ ಕರೆ ಮತ್ತು ಹಣೆಬರಹವನ್ನು ತನ್ನ ಕೈಯಲ್ಲಿ ತೆಗೆದುಕೊಳ್ಳಲು ಅನೇಕ ಅವಕಾಶಗಳು ಹೊಂದಿದ್ದನು, ಆದರೆ ಪ್ರತಿ ಬಾರಿ ಅವನು ನಿರಾಕರಿಸಿದನು. ಮರಣದ ನಂತರದ ಭರವಸೆ. ಯೋಹಾನ ಹನ್ನೊಂದು ಮೂವತ್ನಾಲ್ಕರಿಂದ ನಲವತ್ನಾಲ್ಕು ಮೂವತ್ತೊಂಬತ್ತರಿಂದ ನಲವತ್ನಾಲ್ಕನೇ ವಾಕ್ಯ. ಯೇಸು ಆ ಕಲ್ಲನ್ನು ತೆಗೆದು ಹಾಕಿರಿ ಅನ್ನಲು ತೀರಿ ಹೋದವನ ಅಕ್ಕನಾದ ಮಾರ್ತಳು, ಸ್ವಾಮಿ, ಅವನು ಸತ್ತು ನಾಲ್ಕು ದಿನವಾಯಿ ದಿವಸವಾಯಿತು, ಈಗ ನಾತ ಹುಟ್ಟಿದೆ ಅಂದಳು. ಯೇಸು ಆಕೆಗೆ, ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿ ಎಂದು ನಾನು ನಿನಗೆ ಹೇಳಲಿಲ್ಲವೇ ಎಂದು ಉತ್ತರ ಕೊಟ್ಟನು. ಆಗ ಕಲ್ಲನ್ನು ತೆಗೆದು ಹಾಕಿದರು ಮತ್ತು ಯೇಸು ಕಣ್ಣೆತ್ತಿ ಮೇಲಕ್ಕೆ ನೋಡಿ, ತಂದೆಯೇ, ನೀನು ನನ್ನ ಪ್ರಾರ್ಥನೆಯನ್ನು ಕೇಳಿದ್ದಕ್ಕಾಗಿ ನಿನ್ನನ್ನು ಕೊಂಡಾಡುತ್ತೇನೆ. ನೀನು ಯಾವಾಗಲೂ ನನ್ನ ಪ್ರಾರ್ಥನೆಯನ್ನು ಕೇಳುವವನಾಗಿದ್ದಿ ಎಂದು ನನಗೆ ಗೊತ್ತೇ ಇದೆ. ಆದರೂ ನೀನೇ ನನ್ನನ್ನು ಕಳುಹಿಸಿಕೊಟ್ಟಿ ಎಂದು ಸುತ್ತಲೂ ನಿಂತಿರುವ ಜನರು ನಂಬುವಂತೆ ಅವರಿಗೋಸ್ಕರ ಈ ಮಾತುಗಳನ್ನು ಆಡಿದ್ದೇನೆಂದು ಹೇಳಿದನು. ಅದನ್ನು ಹೇಳಿದ ಮೇಲೆ ದೊಡ್ಡ ಶಬ್ದದಿಂದ, ಲಾಜರನೇ, ಹೊರಗೆ ಬಾ ಎಂದು ಕೂಗಿದನು. ಸತ್ತಿದ್ದವನು ಹೊರಗೆ ಬಂದನು. ಅವನ ಕೈಕಾಲುಗಳು ಬಟ್ಟೆಗಳಿಂದ ಕಟ್ಟಿದ್ದವು, ಅವನ ಮುಖವು ಕೈಪಾವುಡದಿಂದ ಸುತ್ತಿತ್ತು. ಯೇಸು ಅವರಿಗೆ, ಅವನನ್ನು ಬಿಚ್ಚಿರಿ, ಹೋಗಲಿ ಎಂದು ಹೇಳಿದನು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.